ರೈತರಂತೆ, ಒಕ್ಕಲಿಗರಂತೆ, ಜಾತಿನಂತೆ. ಏನ್ ತಿನ್ನೋದ್ ನೀವು ಹೊಟ್ಟೆಗೆ? ಏಯ್, ಯಾರಿಗೂ ಹೆದರ್ಸದ್ ನೀವು? ರಮೇಶ್ ಕುಮಾರ್ಗ ಹೆದರಿಕೆ ಅನ್ನೋದು ನನ್ನ ಜನ್ಮದಲ್ಲಿ ಜಾತಕದಲ್ಲೇ ಇಲ್ಲ. 2 ವರ್ಷದ ಹಿಂದೆನೆ ಗಾಂಡಳ್ಳಿ ಕೆರೆನೂ ಕೋಡಿ, ಮುದುವಾಡಿ ಕೆರೆ ಕೋಡಿ, ನಂಬಳ್ಳಿ ಕೆರೆನೂ ಕೋಡಿ, ಶೆಟ್ಟಳ್ಳಿ ಕೆರೆನೂ. ಶೆಟ್ಟಳ್ಳಿ ಮನುಷ್ಯನೇ ಯಾಕೊಂಡ ಎಲ್ಲಿ ನೋಡಿದ್ರು ಮೀನುಗಳೇ, ಯಾರ ಮನೆಗೆ ನೋಡಿದ್ರು ಮೀನ್ ಸಾರು. ಆ ಮುದುವಾಡಿ ಹತ್ರ ಅಂತೂ ಜನ ಎಲ್ಲೆಲ್ಲಿಂದ್ರೆ ಪಿಕ್ನಿಕ್ ತರ ಬಂದು ಕಾರ್ಗಳು ನಿಲ್ಲಿಸ್ಕೊಂಡು ನೋಡೋರು. ಅವೆಲ್ಲ ಚೆನ್ನಾಗಿರೋದಿಲ್ಲ, ಕಣ್ಣಿಗೆ ತೊಂದರೆ ಆಗುತ್ತೆ, ಆರೋಗ್ಯ ಕೆಟ್ಟೋಗುತ್ತೆ ಮೀನ್ಗಿನ್ ತಿಂದ್ರೆ ಅಂತ ರಾತ್ರಿ ಕ್ಯಾನ್ವಾಸ್ ಮಾಡಿ ನಮ್ಮನ್ನು ಬೀಳಿಸ್ಬಿಟ್ಟು ಈಗ ಮುದುವಾಡಿ ಕೆರೆಗೆ ಆ ಗತಿ ತಂದಿಟ್ಟಿದ್ದಾರೆ. ಎಲ್ರಿ ಹೋದ್ರಿ ಇವ್ರು? ರಾತ್ರಿ ಹೊತ್ತು ಬಂದು ಕ್ಯಾನ್ವಾಸ್ ಮಾಡಿದ್ರಲ್ಲ, ಕದ್ದು ಕದ್ದು ಕಳ್ಳರು ಜಾತಿ ಅಂತ ಹೇಳಿ ಬಂದ್ರಲ್ಲ, ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ. ಓಹೋ, ಏನ್ ಇವ್ರ ಆರ್ಭಟ, ಏನ್ ಇವ್ರ ರೂಪಾಯಿಗಳು, ಏನ್ ಇವ್ರ ಜಾತಿ, ಏನ್ ಇವ್ರ ಅಧಿಕಾರಿಗಳು. ನಿಮ್ಮ ಕಷ್ಟು ಉಗಿಯೋಣ. ಎಲ್ಲೋಗಿದ್ದೀರೋ ಬನ್ನಿ, ಮಾನ ಮರ್ಯಾದೆ ಇದ್ರೆ ಬಂದ್ ನಿಂತ್ಕೊಳ್ರಿ. ಮುದುವಾಡಿ ಕೆರೆ ಕಟ್ಟೆ ಮೇಲೆ ಬಂದ್ ನಿಂತ್ಕೊಳ್ರಿ, ನಾನು ಬಂದ್ ನಿಂತ್ಕೊಳ್ತೀನಿ. ಇದೆಯಾ ಯೋಗ್ಯತೆ ನಿಮ್ಗೆ? ಯಾಕೆ ಬದುಕಿದ್ದೀರಾ? ನಿಮ್ದು ಒಂದು ಬಾಳ. ರಾತ್ರಿ ಹೊತ್ತು ಮಾಡಿದ ಕ್ಯಾನ್ವಾಸ್ ಈಗ ಬಂದ್ರೆ ಇಲ್ಲೇ ಕೊಡ್ತೀನಿ ಮೈಕ್, ಮಾತಾಡಿ ಹೇಳಿ ಜನರಿಗೆ. ಪತ್ತೆ ಇಲ್ಲ. ಅವತ್ ರಾತ್ರಿ ಅಷ್ಟೇ ಕೆಲಸ ಅವ್ರದ್ದು. ನಾನು ಬ್ರಾಹ್ಮಣ ನಿಜ, ನನೀಗ ಜಾತಿ ಬದಲಾಯಿಸ್ಕೊಳಕ್ಕಾಗತ್ತಾ? ಆದ್ರೆ ನನ್ ಬದುಕೇನು? ತೋಟ. ನಿನ್ ಬದುಕೇನು? ಬ್ರೋಕರ್ಗಳೆಲ್ಲ ಬಂದಿದ್ರು, ನಿಂದೇನು ಬದುಕು? ಎಲ್ಲಿ ತೋಟ, ಎಲ್ಲಿ ಎಲ್ಲಿ ವ್ಯವಸಾಯ? ಎಷ್ಟಾಗಿದೆ ಮಲ್ಚಿಂಗ್ ಪೇಪರ್ ರೇಟು? ಯೂರಿಯಾ ಎಷ್ಟು? DAP ಎಷ್ಟು? ರೈತ ಏನಾಗಿದ್ದಾನೆ?
ರೈತರಂತೆ, ಒಕ್ಕಲಿಗರಂತೆ, ಜಾತಿನಂತೆ. ಏನ್ ತಿನ್ನೋದ್ ನೀವು ಹೊಟ್ಟೆಗೆ? ಏಯ್, ಯಾರಿಗೂ ಹೆದರ್ಸದ್ ನೀವು? ರಮೇಶ್ ಕುಮಾರ್ಗ ಹೆದರಿಕೆ ಅನ್ನೋದು ನನ್ನ ಜನ್ಮದಲ್ಲಿ, ಜಾತಕದಲ್ಲೇ ಇಲ್ಲ. ಹುಷಾರ್.